ಯಾವಾಗಲೂ ಡೈಲಿ ವೇಜಸ್ ಇದೆ, ತಿಂಗಳಾದ್ರೆ ಸ್ಯಾಲ್ರಿ ಬಂದು ಅಕೌಂಟಿಗೆ ಬೀಳುತ್ತೆ ಅನ್ನುವಂಥ ಧೈರ್ಯ, ಅದನ್ನ ತೊರೆದು ಸಿನಿಮಾ ಇಂಡಸ್ಟ್ರಿಗೆ ಬರೋದು ಎಷ್ಟು ಚಾಲೆಂಜಿಂಗ್ ನಿಮಗೆ?
ನನಗೆ ಚಾಲೆಂಜಿಂಗ್ ಏನಿಲ್ಲ. ನಾನು ಅದು ಒಂದು ಪಾಯಿಂಟಲ್ಲಿ ಅಂದರೆ ಜಸ್ಟ್ ಮೊಮೆಂಟಲ್ಲಿ ಡಿಸೈಡ್ ಮಾಡಿದ್ದು ನಾನು ಬಿಡ್ತಾ ಇದ್ದೀನಿ ಜಾಬ್ ಅಂತೇಳಿ.
ಹಾ
ಯಾಕೆಂದರೆ ನನಗೆ ಸಿನಿಮಾ ಕಡೆ ಒಲವು ತುಂಬ ಇತ್ತು. ನನಗೆ ನಾನು ಎರಡು ಸಾವಿರದ ಆರರಲ್ಲಿ ನನ್ನ ತಂದೆ ಹತ್ರ ನಾನು ಒಂದು ಸಲ ಹೇಳಿದ್ದೆ, ನಾನು ಸಿನಿಮಾ ಮಾಡಬೇಕಂತ, ಅಂದರೆ ಸಿನಿಮಾ ಫಿಲ್ಮ್ ಇನ್ಸ್ಟಿಟ್ಯೂಟಿಗೆ ಹೋಗಿ ಕೋರ್ಸ್ ಮಾಡಬೇಕಂತ ಇದ್ದೀನಿ ಅಂತೇಳಿ.
ಹ್ಮ್
ಅಪ್ಪ ಅಪ್ಪನಿಗೆ ಅಷ್ಟು ಧೈರ್ಯ ಇರಲಿಲ್ಲ, ಅದರಲ್ಲಿ ಹೋದರೆ ನಾನು ಮುಂದೆ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡ್ಬೋದು ಅಂತೇಳಿ. ಅದಕ್ಕೋಸ್ಕರ ಅವರು ವೆರಿ ರಿಜಿಡಾಗಿ ಹೇಳಿದರು, ಇಲ್ಲ ನಿನಗೆ ಜಾಬ್ ಮಾಡು. ಜಾಬ್ ಅಂತ ಹೇಳಿದ್ರೆ ಇಲ್ಲಿ ಅಂತಲ್ಲ, ಅವರಿಗೆ ನಾನು ಅಬ್ರಾಡ್ ಹೋಗ್ಬೇಕಂತ ತುಂಬ ಮನಸ್ಸಿತ್ತು. ಅಂದರೆ ನನ್ನ ಅಣ್ಣಂದ್ರೆಲ್ಲ ಯು ಎಸ್ ಎಲ್ಲಿ ಇರೋದು. ಸೊ ದುಬೈಗೆ ಹೋಗು, ದುಬೈಯಿಂದ ಯು ಎಸ್ ಎಗೆ ಅವ್ರು ಆರಾಮ್ಸೆ ನಿನ್ನ ಕರ್ಕೊಂಡು ಹೋಗ್ತಾರೆ, ದುಬೈಯಲ್ಲಿ ಒಂದು ಐದು ವರ್ಷ ದುಡಿ ಅಂತೆಲ್ಲ ಹೇಳಿದರು. ನಾನಿಲ್ಲ, ಹೊರಗಡೆ ಹೋಗಲ್ಲ, ನಾನು ಇಲ್ಲೇ ದುಡಿತೀನಿ ಅಂತೇಳಿ ಅದನ್ನು ಆ ಟಾಸ್ಕ್ನ ತೊಗೊಂಡು ನಾನು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಏಳರಿಂದ. ಆಮೇಲೆ ಎರಡು ಸಾವಿರದ ಹದಿಮೂರು ಆಗಬೇಕಾದ್ರೆ ನನಗೆ ಸಾಕಾಯಿತು ನನಗೆ ಆ ಜೀವನ. ಅಂದರೆ ಯಾವತ್ತೂ ಅದೊಂದು ಪ್ಯಾಷನ್ ಒಳಗಡೆ ಇರುತ್ತಲ್ಲ, ಸಿನಿಮಾ ಮಾಡಬೇಕು, ಆ್ಯಕ್ಟರ್ ಆಗಬೇಕು, ಆ್ಯಕ್ಟರ್ ಆಗಬೇಕು, ಅದು ಜಾಸ್ತಿ ಆಗ್ತಾ ಹೋಯ್ತು, ಜಾಸ್ತಿ ಆಗ್ತಾ ಹೋಯ್ತು.
ಹ್ಮ್
ಬರೋ ಸಿನಿಮಾಗಳನ್ನು ನೋಡ್ತಾ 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 ಒಳಗಿದ್ದ ಒಬ್ಬ ಕಲಾವಿದ ಅಲರ್ಟ್ ಆಗ್ತಾ ಹೋದ. ಸೊ ಸುಮ್ ಸುಮಾರಷ್ಟು ಸಿನಿಮಾಗಳಿದೆ.
ಯಾವ ಸಿನಿಮಾ ನೋಡಿದಾಗ ನಾನು ಇಲ್ಲ ಸಿನ್
ಅಂದರೆ ನನ್ನನ್ನು ನಾನು ಜಾಸ್ತಿಯಾಗಿ ವರ್ಲ್ಡ್ ಸಿನಿಮಾಸ್ಗಳನ್ನು ನೋಡ್ತೀನಿ ನಾನು, ಇಂಗ್ಲೀಷ್ ಸಿನಿಮಾಗಳನ್ನು, ಆಮೇಲೆ ಮಲಯಾಳಂ ಸಿನಿಮಾಸ್ ಜಾಸ್ತಿ ನೋಡೋದು, ಮಲಯಾಳಂ ಸಿನಿಮಾಸು, ಆಮೇಲೆ ತಮಿಳ್, ತೆಲುಗು, ಕನ್ನಡ ಎಲ್ಲನೂ ನೋಡ್ತೀನಿ ನಾನು ಜಾಸ್ತಿ.
ಹ್ಮ್
ಸೊ ಪ್ರತಿಯೊಂದು ಅಂದರೆ ಸಿ ನನಗೆ ಸಿನಿಮಾ ಇನ್ಫ್ಲುಯೆನ್ಸ್ ಮಾಡಿರೋದಕ್ಕಿಂತ ಆ್ಯಕ್ಟ್ರ್ಗಳ ಪರ್ಫಾರ್ಮೆನ್ಸ್ಗಳನ್ನು ನಾನು ಜಾಸ್ತಿ ಇನ್ಫ್ಲುಯೆನ್ಸ್ ಮಾಡಿದೆ. ಅಂದರೆ ಹಿಂಗೆ ಪ ಹಿಂಗೆ ಅವ್ರು ಹಿಂಗೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಎಷ್ಟು ರಿಯಲಿಸ್ಟಿಕ್ ಆಗಿ ಮಾಡ್ತಾ ಇದ್ದಾರೆ, ಸೊ ಈ ರೀತಿ ಒಂದು ಮಾಡಬೇಕಲ್ಲ ನನಗೂ.
ಯಾರ್ ಫೇವ್ರೆಟ್ ಆಕ್ಟರ್?
ಕನ್ನಡದಲ್ಲಿ ಅಣ್ಣವರು, ಕನ್ನಡದಲ್ಲಿ ಆಮೇಲೆ ಸುಮಾರು ಜನ ಇದ್ದಾರೆ, ಹಾಗಂತಲ್ಲ.
ಹ್ಮ್
ನನಗೆ Rakshit sir all time favourite ನಂದು.
ಹ್ಮ್
ರಕ್ಷಿತ್ ಸರ್ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ವಿಷಯಕ್ಕೆ ಬಂದರೆ.
ಹ್ಮ್
ಆಮೇಲೆ ತುಮಾರು ಅಂದರೆ ರಮೇಶ್ ಅರವಿಂದ್ ಸರ್, ರಮೇಶ್ ಅರವಿಂದ್ ಸರ್ ಯಾವತ್ತೂ ನನ್ನ ಫೇವ್ರೇಟ್ ಆ್ಯಕ್ಟ್ರ್ ನಂದು.
ಹ್ಮ್
ಸುಮಾರು ಜನ ಇದ್ದಾರೆ. ಆಮೇಲೆ ಮಲಯಾಳಮಲ್ಲಿ ಅಂತೂ ಫಹದ್ ಫಾಸಿಲು, ಇವನ್ ದಿಲೀಶ್ ಪೋತನು ನನ್ನ ಫೇವ್ರೇಟ್ ಆ್ಯಕ್ಟ್ರ್ ಅವರು, ಅವರು ಆ್ಯಕ್ಚುಲಿ ಡೈ ಡೈರೆಕ್ಟ್ರು ಅವರು.
ಹ್ಮ್
ಆಮೇಲೆ ನನ್ನ ಫಹದ್ ಫಾಸಿಲ್ ನನ್ನ ಫಸ್ಟ್ ಇಂಪಾರ್ಟೆನ್ಸ್ ಇದ್ದಿದ್ದು ಯಾವತ್ತು.
ಹ್ಮ್
ಆಮೇಲೆ ದಿಲೀಪ್ ಅಂತ ಒಂದು ಒಬ್ಬರು ಆ್ಯಕ್ಟ್ರ್, ಫೇಮಸ್, ತುಂಬ ದೊಡ್ಡ ಆ್ಯಕ್ಟ್ರ್ ಅವರು.
ಹ್ಮ್
ಅವ್ರು ನನಗೆ ಫಸ್ಟು ತುಂಬ ಇಷ್ಟ ಅವರು.
ಹ್ಮ್
ಸೊ ಇಂಥ ಸುಮಾರು ಜನ ಇದ್ದಾರೆ ಆ್ಯಕ್ಚುಲಿ. ನನಗೆ ಹೃತಿಕ್ ರೋಷನ್ ತುಂಬ ಇಷ್ಟ ನನಗೆ, as a actor, as a human as a human being ಅಲ್ಲ, ಆ್ಯಸ್ ಅ ಪರ್ಸ್ನಾಲಿಟಿ ಅವ್ರು ನನಗೆ ಇಷ್ಟ.
ಓಕೆ
ಸೊ ಇದನ್ನು ಸಿನಿಮಾ ನನಗೆ ಕ್ರೇವಿಂಗ್ ಜಾಸ್ತಿ ಇದ್ದದ್ರಿಂದ ಟೂ ತೌಸಂಡ್ ಫೋರ್ಟೀನಲ್ಲಿ ನನಗೆ ಒಂದು ದಿವಸ ನಾನು ಅದು ಆಗ ಒಂದು ತುಳು ಸಿನಿಮಾಕ್ಕೆ ನನ್ನನ್ನು ಪ್ರಜ್ವಲ್ ಅವರು ಅಂತ ಹೇಳಿ ಅಪ್ರೋಚ್ ಆಗಿದ್ರು, ಒಂದು ವಿಲನ್ ಕ್ಯಾರೆಕ್ಟರ್ ಮಾಡೋಕ್ಕೆ.
ಹ್ಮ್ ಹ್ಮ್
ಅದು ಮಾಡಿದಾಗ ನಾನು ಡಿಸೈಡ್ ಮಾಡಿಬಿಟ್ಟೆ, ನನಗೆ ಸಿನಿಮಾನೇ ಮಾಡಬೇಕು, ನಾನು ಇದು ಮಾಡಲ್ಲ ಅಂತ. ಅಂಥ ಹೊತ್ತಿನಲ್ಲೇ ಒಂದು ಮೊಟ್ಟೆ ಕತೆ ಟೇಕ್ ಆಫ್ ಆಗಿದ್ದು. ನಾನು ಪಟ್ಟ ಅಂತ ಬಿಟ್ಟೆ.
ಓಕೆ ಹಾಂ
ರಾಜ್ ಜೊತೆಗೆ ನನ್ನ ಸುಹಾನ್ ಪ್ರಸಾದ್ ಅದ್ರ ಪ್ರೊಡ್ಯೂಸರ್ನ ಕರ್ಕೊಂಡು ಹೋಗಿದ್ದು ಅಲ್ಲಿಗೆ.
ಹಾಂ.
ನಾನು ರಾಜ್ ಜೊತೆಗೆ ಸೇರಿಕೊಂಡೆ. ಆಮೇಲೆ ಕೆಲಸದ ಬಗ್ಗೆ ಯೋಚನೆ ಮಾಡಿಲ್ಲ, ಯಾಕಂದರೆ ಸಿನಿಮಾದ ಬಗ್ಗೆ ಮಾತ್ರ ಯೋಚನೆ ಮಾಡಿದ್ದು.